ಶಾಲೆ ಬೊಮ್ಮನಬಂಡೆ. ಸೊ ಸುಮಾರು ದಿನಗಳಿಂದ ಬೊಮ್ಮನಬಂಡೆಯಲ್ಲಿ ಸ್ಕೂಲಿನ ಸ್ಥಿತಿ ಈ ರೀತಿ ಆಗಿತ್ತು. ಸೊ ಈಗಿನ ನಮ್ಮ MLA ಅವರಾದ ಮಾನ್ಯ ಈ ಹೆಮ್ಮೆಯ ಹೊಸಕೋಟೆ ತಾಲೂಕಿನ ಶರತ್ ಬಚ್ಚೇಗೌಡರು ನೇತೃತ್ವದಲ್ಲಿ ಸೊ ನಾವು ಮನವಿ ಪತ್ರ ಸಲ್ಲಿಸಿದಾಗ ಅವರು ನಮಗೆ ಭರವಸೆ ಕೊಟ್ಟಿದ್ದರು, ನಿಮ್ಮೂರು ಸ್ಕೂಲ್ನ ನಾವು ಅಭಿವೃದ್ಧಿ ಮಾಡ್ತೀರಿ, ನಿಮ್ಮೂರು ಸ್ಕೂಲ್ನ ಮಕ್ಕಳಿಗೆ ಮತ್ತು ಅನಾನುಕೂಲಗಳು ಅನುಕೂಲಗಳಿಗೆ ನಾವು ಒತ್ತು ಕೊಡ್ತೀರಿ ಅಂತ ಹೇಳ್ಬಿಟ್ಟು ಅವರು ನಮಗೆ ಭರವಸೆ ಕೊಟ್ಟಿದ್ದರು. ಇದೇ ರೀತಿಯಲ್ಲಿ ಈಗ ಅವ್ರು ಕೊಟ್ಟ ಮಾತಂತೆ ಮಾತು ತಪ್ಪದೆ ನಮ್ಮ ಶಾಸಕರು ನಮ್ಮೂರಿನ ಶಾಲೆನ ಅಭಿವೃದ್ಧಿ ಮಾಡೋದಕ್ಕೆ ವಿವೇಕಾನಂದ ಕೊಠಡಿ ಯೋಜನೆ ಅಡಿಯಲ್ಲಿ ನಮ್ಮೂರಿನ ಶಾಲೆ ಗುದ್ದಲಿ ಪೂಜೆಗೆ ಇವತ್ತು ಬಂದು ನಮ್ಮೂರಿನ ಶಾಲೆನ
ಭೂಮಿ ಪೂಜೆ ಮಾಡಿದ್ದಾರೆ.
ಭೂಮಿ ಪೂಜೆ ಮಾಡಿದ್ದಾರೆ. ಸೊ ನಾವು ಈ ಮೂಲಕ ಹೊಸಕೋಟೆ ತಾಲೂಕಿನ ನಮ್ಮ ಹೆಮ್ಮೆಯ ಶಾಸಕರಾದ ಶರತ್ ಬಚ್ಚೇಗೌಡರಿಗೆ ಬೊಮ್ಮನಬಂಡೆ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಮಕ್ಕಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾರೆ.
ನಮ್ಮ ಜಡಿಗನಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಕಾಜಿಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಪರಮನಹಳ್ಳಿ ಗ್ರಾಮದಲ್ಲಿ ಏನಿವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಗಮ ಆಗಿರ್ಬೋದು ಅಥವಾ ಬೋವಿ ಅಭಿವೃದ್ಧಿ ನಿಗಮ ಆಗಿರ್ಬೋದು ಅಥವಾ ನಮ್ಮ ಇದು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಇವತ್ತು ನಾವು 2021-22ನೇ ವರ್ಷದಲ್ಲಿ ಅಲೋಕೇಶನ್ ಆಗಿದ್ದಂಥ ಗಂಗಾ ಕಲ್ಯಾಣ ಯೋಜನೆಗೆ ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದೀವಿ. ನಮಗೊಂದು ವಿಶೇಷವಾಗಿ ಹೆಮ್ಮೆ ಇರತಕ್ಕಂಥದ್ದು ಏನಂತಂದರೆ, ಪೂರ್ತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊಳವೆ ಬಾವಿಗಳನ್ನ ಕೊರೆಸಿರ್ತಕ್ಕಂಥ ಕೀರ್ತಿ ಇವತ್ತು ಹೊಸಕೋಟೆ ತಾಲೂಕಲ್ಲಾಗಿದೆ. ನಮಗೆ ಅಲೋಕೇಟ್ ಆಗಿದ್ದಂಥ 11 ಕೊಳವೆ ಬಾವಿಗಳಲ್ಲಿ ಈಗಾಗಲೇ 7 ಕೊಳವೆ ಬಾವಿಗಳನ್ನ ನಾವು ಕೊರೆದು, 7 ಕೊಳವೆ ಬಾವಿಗಳಲ್ಲಿ ಕೂಡ ನಮ್ಗೆ ಒಳ್ಳೆ ನೀರು ಸಿಕ್ಕಿ ಅಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಸರ್ಕಾರದ ಸೌಲಭ್ಯ ಸಮಾಜದ ಕಟ್ಟ ಕಡೆಯ ಪ್ರಜೆಗೆ ತಲುಪಿಸೋಂಥ ಕೆಲಸ ಇವತ್ತಾಗಿದೆ. ಅದಕ್ಕೆ ಮತ್ತೊಮ್ಮೆ ಅಧಿಕೃತವಾಗಿ ಚಾಲನೆಯನ್ನು ಇವತ್ತು ಪರಮನಹಳ್ಳಿಯಲ್ಲಿ ಕೊಟ್ಟು, ಬೊಮ್ಮನಬಂಡೆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಶಿಥಿಲ ಆಗಿದ್ದಂಥ ಕಟ್ಟಡದಲ್ಲಿ ಇವತ್ತು ಏನು ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಅರ್ಹವಾದ ಜಾಗ ಅಲ್ಲ ಅಂತೇಳಿ ಖಾಸಗಿ ಜಾಗದಲ್ಲಿ ಇವತ್ತೇನು ಶಾಲಾ.